ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ಓದಿಕೊಳ್ಳೋಣ. ಎಸ್ತೇರಳ ಪುಸ್ತಕ 5ನೇ ಅಧ್ಯಾಯ 1-2 ವಾಕ್ಯಗಳು. The book of Esther chapter 5 verse 1 and 2. ಮೂರನೆಯ ದಿನದಲ್ಲಿ ಎಸ್ತೇರಳು ರಾಜವಸ್ತ್ರಭೂಷಿತಳಾಗಿ ಅರಣ್ಮನೆಯ ಒಳಗಣ ಪ್ರಾಕಾರವನ್ನು ಪ್ರವೇಶಿಸಿ ರಾಜ ಮಂದಿರದ ಎದುರಿನಲ್ಲಿ ನಿಂತಳು. ಅರಸನು ಆ ಮಂದಿರದಲ್ಲಿ ರಾಜಸಿಂಹಾಸನದ ಮೇಲೆ ಬಾಗಲಿಗೆ ಎದುರಾಗಿ ಕೂತುಕೊಂಡಿದ್ದನು. ಅವನು ಪ್ರಾಕಾರದಲ್ಲಿ ನಿಂತಿರುವ ಎಸ್ತರ್ ರಾಣಿಯನ್ನು ಕಂಡ ಕೂಡಲೇ ಆಕೆಯ ಮೇಲೆ ದಯವಿಟ್ಟು ತನ್ನ ಕೈಯಲ್ಲಿದ್ದ ಸುವರ್ಣ ದಂಡವನ್ನು ಆಕೆಯ ಕಡೆಗೆ ಚಾಚಿದನು. ಎಸ್ತೇರಳು ಸಮೀಪಕ್ಕೆ ಹೋಗಿ ದಂಡದ ತುದಿಯನ್ನು ಮುಟ್ಟಲು ಅರಸನು ಆಕೆಗೆ, ಎಸ್ತರ್ ರಾಣಿಯೇ, ನಿನಗೇನು ಬೇಕು? ನಿನ್ನ ವಿಜ್ಞಾಪನೆ ಯಾವುದು? ನನ್ನ ಅರ್ಧ ರಾಜ್ಯವನ್ನು ಕೇಳಿದರೂ ನಿನಗೆ ಕೊಡುತ್ತೇನೆ ಅಂದಳು. ನೋಡಿ, 1, 2, 3 ವಾಕ್ಯಗಳಲ್ಲಿ ನಾವು ನೋಡುವಾಗ ಎಸ್ತೇರಳು ಯಾವ ರೀತಿಯಾಗಿ ಮೂರನೇ ದಿನದಲ್ಲಿ, ಅಂದರೆ ಅವಳು ಉಪವಾಸ ಮಾಡಿ 3 ದಿನಗಳು ಹಗಲು ರಾತ್ರಿ ಪ್ರಾರ್ಥನೆ ಮಾಡುತ್ತಾ ಇದ್ದಾಳೆ. ಅದಕ್ಕೆ ಪ್ರತಿಫಲವಾಗಿ ಅವಳು ಮೂರನೆಯ ದಿನದಲ್ಲಿ ಎದ್ದು ಅವಳು ರಾಜವಸ್ತ್ರವನ್ನು ಹಾಕಿಕೊಂಡು ರಾಜ ಸಿಂಹಾಸನದಲ್ಲಿ ಕುಳಿತಿರುವಾಗ ಆ ರಾಜ ಮಂದಿರದಲ್ಲಿ ಹೋಗುತ್ತಾ ಇದ್ದಾಳೆ, ಪ್ರವೇಶ ಮಾಡುತ್ತಾ ಇದ್ದಾಳೆ. ಆ ಪ್ರಾಕಾರದಲ್ಲಿ ಬರುತ್ತಾ ಇರುವಾಗಲೇ ಆ ಅರಸನು ಆ ರಾಣಿಯನ್ನು ನೋಡಿ ರಾಜದಂಡವನ್ನು ಚಾಚುತ್ತಾರೆ. ಅದನ್ನು ಚಾಚುವಾಗ ಅವಳಿಗೆ, ಎಸ್ತರ್ ರಾಣಿಗೆ ಆ ಅರಸನ ಕಣ್ಣುಗಳಲ್ಲಿ ದಯೆ ಸಿಕ್ಕಿತು ಎಂಬುದಾಗಿ ಅರ್ಥ. ಯಾಕಂದರೆ ಕರೆಯದೆ ಯಾರು ಅರಸನ ಮುಂದೆ ಹೋಗಲು ಸಾಧ್ಯವಿಲ್ಲ. ಆದರೆ ಎಸ್ತರ್ ರಾಣಿ ಸಾಹಸದಿಂದಲೂ ಧೈರ್ಯದಿಂದಲೂ ಪ್ರಾರ್ಥನೆಯಿಂದಲೂ ಉಪವಾಸದಿಂದಲೂ ರಾಜನ ಮುಂದೆ ಹೋಗುತ್ತಾ ಇದ್ದಾಳೆ. ಕರೆಯಲ್ಪಟ್ಟಿಲ್ಲ, ಹೋಗುತ್ತಾ ಇದ್ದಾಳೆ ಪ್ರಾರ್ಥನೆ ಉಪವಾಸದಿಂದ. ಹಲ್ಲೆಲೂಯಾ. ಇವತ್ತು ನಾವು ಕೂಡ ಮಾಡಬೇಕಾದ ಒಂದು ಮುಖ್ಯವಾದ ಶಕ್ತಿಯುತವಾದ ರಹಸ್ಯವಾದ ಬೀಗದ ಕೈಯಾದ ಒಂದು ಕಾರ್ಯ ಉಪವಾಸದ ಪ್ರಾರ್ಥನೆ. ಹಲ್ಲೆಲೂಯಾ. ನಾವು ಮಾಡುವಾಗ ಹಲ್ಲೆಲೂಯಾ ದೇವರು ನಮಗೆ ಧೈರ್ಯ ಕೊಡುತ್ತಾರೆ. ಮಾತ್ರವಲ್ಲದೆ ದೇವರ ಕಣ್ಣುಗಳಲ್ಲಿ ನಮಗೆ ದಯೆ ಸಿಕ್ಕುತ್ತದೆ. ಮಾತ್ರವಲ್ಲದೆ ನೋಡಿ, ರಾಜ ದಂಡವನ್ನು ಮುಟ್ಟಿದಾಗ ರಾಜ ಕೇಳ್ತಾ ಇದ್ದಾನೆ, ನಿನಗೆ ವಿಜ್ಞಾಪನೆ ಏನು, ನಿನ್ನ ಕಾರ್ಯ ಏನು, what is your desire, what is your petition, ನಾನು ನಿನಗೆ ಅರ್ಧ ರಾಜ್ಯವನ್ನಾದರೂ ಕೊಡುತ್ತೇನೆ ಎಂಬುದಾಗಿ. ದಯೆ ಸಿಕ್ಕಿದ್ದು ಮಾತ್ರವಲ್ಲ, ಕೇಳುತ್ತಾ ಇದ್ದಾನೆ ನಿನಗೇನು ಬೇಕು ಅದನ್ನು ನಾನು ಕೊಡುತ್ತೇನೆ ಎಂಬುದಾಗಿ. ಹಲ್ಲೆಲೂಯಾ. ಇವತ್ತು ನಮಗೆ ಬೇಕಾಗಿರುವುದಲ್ಲ ದೇವರ ದಯೆ. ದೇವರ ಕಣ್ಣುಗಳಲ್ಲಿ ನಮಗೆ ದಯೆ ಸಿಕ್ಕುವುದಾದರೆ ನಾವು ಏನು ಕೇಳಿಕೊಂಡರು, ನಾವು ಏನು ಬೇಡಿಕೊಂಡರು ದೇವರದನ್ನು ಕೊಡುವುದಕ್ಕೆ ಹಲ್ಲೆಲೂಯಾ ಕೃಪಾಪೂರ್ಣನಾದ ದೇವರಾಗಿದ್ದಾರೆ. ಹಲ್ಲೆಲೂಯಾ. ಒಂದು ಸಾಧಾರಣ ಅರಸನು ಒಂದು ರಾಣಿಯನ್ನು ನೋಡಿದ ತಕ್ಷಣ ತನ್ನ ದಂಡವನ್ನು ಚಾಚಿ ನಿನಗೇನು ಬೇಕು ಎಂಬುದಾಗಿ ದಯೆ ತೋರಿಸುವುದಾದರೆ, ನಮ್ಮ ದೇವಾದಿ ದೇವರು, ಅರಸರಿಗೆಲ್ಲ ಅರಸನಾಗಿರುವ ನಮ್ಮ ದೇವರು, ನಮ್ಮ ತಂದೆ, ನಾವು ಪ್ರಾರ್ಥಿಸುವಾಗ ದೇವರು ನಮಗೆ ದಯೆ ತೋರಿಸುವುದಿಲ್ಲವೋ? ಎಷ್ಟು ಮಾತ್ರಕ್ಕೆ ತೋರಿಸುವನೆಂಬುದಾಗಿ ಯೋಚನೆ ಮಾಡಿ ನೋಡ್ರಿ. ಹೊಸ ವರ್ಷವನ್ನು ಪ್ರವೇಶ ಮಾಡುವುದಕ್ಕೆ ನಮಗೆ ಬೇಕಾಗಿರುವುದು ವಾಗ್ದಾನ ಅಲ್ಲ, ನಮಗೆ ಬೇಕಾಗಿರುವುದು ದೇವರ ಕೃಪೆ, ದೇವರ ದಯೆ. ಹಲ್ಲೆಲೂಯ. ಈ ಸತ್ಯವೇದ ಎಲ್ಲ ತುಂಬಿ ತುಳುಕುತ್ತಾ ಇದೆ ದೇವರ ವಾಗ್ದಾನಗಳು, ಪ್ರವಾದನೆಗಳು. ಆದರೆ ಇದನ್ನು ನಾವು ಹೊಂದಿಕೊಳ್ಳಬೇಕಾದರೆ ನಮಗೆ ಬೇಕಾಗಿರುವುದು ಉಪವಾಸದ ಪ್ರಾರ್ಥನೆ ಮತ್ತು ನಮಗೆ ದೇವರ ಕಣ್ಣುಗಳಲ್ಲಿ ದಯೆ ಸಿಕ್ಕುವುದಾದರೆ ಕಾರ್ಯಗಳು ಎಲ್ಲ ಉಲ್ಟವಾಗಿ ಮುಗಿಯುತ್ತದೆ. ಹಲ್ಲೆಲೂಯ. ನಮಗೆ ವಿರೋಧವಾಗಿರುವುದು ನಮಗೆ ಪರವಾಗಿ ಬದಲಾಗುತ್ತದೆ. ಎಸ್ತರಿಗೆ ಯಹೂದ್ಯ ಕುಲಕ್ಕೂ ವಿರೋಧವಾಗಿದ್ದ ಎಲ್ಲವನ್ನ ಅವಳ ಪ್ರಾರ್ಥನೆ, ಅವಳ ದೇವರ ಕಣ್ಣುಗಳಲ್ಲಿ ದಯೆ ಸಿಕ್ಕಿದ ಮೇಲೆ, ಅರಸನ ಕೈಯಲ್ಲಿ ಕಣ್ಣುಗಳಲ್ಲಿ ದಯೆ ಸಿಕ್ಕಿದ ಮೇಲೆ ಅವಳು ಎಲ್ಲವನ್ನ ಚೇಂಜ್ ಮಾಡಿದಳು. She rewrote everything. ಎಲ್ಲವೂ ಮತ್ತೆ ಬರೆಯಲ್ಪಟ್ಟಿತ್ತು ಎಂಬುದಾಗಿ ನೋಡುತ್ತಾ ಇದೆ. ಇವತ್ತು ನಿಮಗೆ ವಿರೋಧವಾಗಿ ಏನು ಬರೆಯಲ್ಪಟ್ಟಿದ್ದರು, ಏನು ರುಜು ಹಾಕಲ್ಪಟ್ಟಿದ್ದರು, ಏನು ಮುದ್ರಿಸಲ್ಪಟ್ಟಿದ್ದರು, ಅದನ್ನು ಬದಲಿ ಮಾಡಬೇಕಾ? ಹಲ್ಲೆಲೂಯ. ಈ ವರ್ಷದಲ್ಲಿ ಅದನ್ನು ಬದಲಿ ಮಾಡಿ ಹೊಸ ವರ್ಷದಲ್ಲಿ ಹೊಸ ಒಂದು ಜಯದೊಡನೆ ಪ್ರವೇಶ ಮಾಡಬೇಕಾ? ನಾವು ಮಾಡಬೇಕಾದದನ್ನು ಮಾಡೋಣ. ಎಸ್ತರ್ ಮೌನವಾಗಿದ್ದಿದ್ದರೆ ಬೇರೆ ಕಡೆಯಿಂದ ಕೂಡ ರಕ್ಷಣೆ ಬರ್ಬೋದು. ಆದರೆ ನಾವು ಮೌನವಾಗಿರುವುದಾದರೆ ನಾವು ಕಳೆದುಕೊಳ್ಳುವವರಾಗಿರುತ್ತೇವೆ. ಹಲ್ಲೆಲೂಯ. ಆದ್ದರಿಂದಲೇ ಮೌನವಾಗಿರದೆ ಎಸ್ತರ್ ತೀರ್ಮಾನ ಮಾಡಿದಳು. ಮೊರ್ದೆಕಾಯಿ ಬೂದಿಯಲ್ಲಿ ಕುಳಿತುಕೊಂಡು ಗೋಣಿ ತಟ್ಟು ಉಟ್ಟುಕೊಂಡು ಅಳುತ್ತಾ ಗೋಳಾಡುತ್ತಾ ಪ್ರಲಾಪಿಸುತ್ತಾ ಇರುವಾಗ ಎಸ್ತರ್ ರಾಣಿ ಹೇಳಿದಳು, ನಾನು ನನ್ನ ಅಂತರಂಗದಲ್ಲಿ ಹೋಗಿ ನನ್ನ ಅರಣ್ಮನೆಯಲ್ಲಿ ಕೂತುಕೊಂಡು ನಾನು ನನ್ನ ಸೇವಕಿಯರು ನಾವು ಹಗಲಿರುಳು 3 ದಿನ ಉಪವಾಸ ಮಾಡಿ ಪ್ರಾರ್ಥನೆ ಮಾಡುತ್ತೇವೆ. ಆಮೇಲೆ ರಾಜನ ಮುಂದೆ ಹೋಗುವೆನು, ಸತ್ತರೆ ಸಾಯುವೆನು ಎಂಬುದಾಗಿ ಒಂದು ದೃಢ ನಿರ್ಧಾರದಿಂದ ಅವಳು ಮಾಡಿದ ಪ್ರಾರ್ಥನೆ, ಛಲದಿಂದ ಮಾಡಿದ ಪ್ರಾರ್ಥನೆ ದೇವರು ನೋಡಿದರು. Hallelujah. Thank you Lord. ಅವಳೆಲ್ಲ ಶತ್ರುವಿನ ಆ ಒಂದು ಯೋಜನೆಯ ಕುತಂತ್ರವನ್ನು ಬಟ್ಟ ಬಯಲಾಗಿ ಅದನ್ನು ನಾಶ ಮಾಡಿದಳು. ಇವತ್ತು ನಿಮ್ಮ ಕೈಯಲ್ಲಿ ಕೂಡ ದೇವರು ಅಧಿಕಾರವನ್ನು ಕೊಟ್ಟಿದ್ದಾರೆ. ಆ ರಾಜದಂಡ ನಿಮಗಾಗಿ ಚಾಚಲ್ಪಟ್ಟಿದೆ. ಅದನ್ನು ಎಷ್ಟು ಜನರು ಮುಟ್ಟುವಿರಿ, ಎಷ್ಟು ಜನರು ಸಾಹಸ ಮಾಡುವಿರಿ? ದೇವರ ದಯೆಗಾಗಿ, ದೇವರ ಕೃಪೆಗಾಗಿ ಮುಂದುವರಿಯೋಣ. ಓ ಹಾಲೆಲೂಯ. ಏಸಪ್ಪ, ಈ ಸಮಯದಲ್ಲಿ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ ರಾಜ. ಎಸ್ತರಲ್ಲಿ ಇದ್ದ ಒಂದು ಪ್ರಾರ್ಥನೆಯ ಆತ್ಮ ನಮಗೆ ಕೊಡು. ಪ್ರಾರ್ಥನೆಯಿಂದ ಮೊಣಕಾಲಿನಿಂದ ನಾವು ಜಯಿಸುವಂತೆ ನಮಗೆ ಕೃಪೆ ಕೊಡು. ನಮ್ಮ ಮಾತು, ನಮ್ಮ ಅಂದ, ನಮ್ಮ ಸೌಂದರ್ಯ ಯಾವ ಪ್ರಯೋಜನ ಇಲ್ಲ ಸ್ವಾಮಿ. ಆದರೆ ಸ್ವಾಮಿ ಅಪ್ಪ, ನಿನ್ನ ದಯೆ, ನಿನ್ನ ಕೃಪೆ, ನಿನ್ನ ಕರುಣೆ, ನಿನ್ನ ವಾಗ್ದಾನಗಳು ಬದಲಾಗುವುದಿಲ್ಲಪ್ಪ. ಯೇಸುವೆ, ಆ ರೀತಿ ನಮ್ಮನ್ನು ನಡೆಸು, ಕೃಪೆ ಕೊಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್.
ಪ್ರಿಯ ವೀಕ್ಷಕರೇ, ಪ್ರಿಯ ಸ್ನೇಹಿತರೇ, ಹಲ್ಲೆಲೂಯ. ಈ ವಾಕ್ಯದ ಪ್ರಕಾರ ಎಸ್ತರ್ ಮಾಡಿದ ಕಾರ್ಯವನ್ನು ನೋಡೋಣ. ನೋಡಿದ್ದೇವೆ. ಅದಾದ ಮೇಲೆ ಕೂಡ ಏನೆಲ್ಲ ಸಂಗತಿಗಳು ಆಯಿತು ಎಂಬುದಾಗಿ ಕೂಡ ನಮಗೆ ಗೊತ್ತು. ಅದೇ ಪ್ರಕಾರ ನಾವು ಕೂಡ ಮುಂದಾಗೋಣ. ಮೌನವಾಗಿರದೆ, ಸುಮ್ಮನೆ ಕೈ ಕಟ್ಟಿ ಕುಳಿತುಕೊಳ್ಳದೆ, ಎಲ್ಲವೂ ಮುಗಿದೋಯ್ತು ಎಂಬುದಾಗಿ ನಾವೇ ತೀರ್ಮಾನ ಮಾಡದೆ ಪ್ರಾರ್ಥಿಸೋಣ. ದೇವರು ಮುಚ್ಚಲ್ಪಟ್ಟ ಬಾಗಿಲನ್ನು ತೆರೆಯುತ್ತಾರೆ, ಮುಚ್ಚಲ್ಪಟ್ಟ ಹೃದಯಗಳನ್ನು ಬಿಚ್ಚುತ್ತಾರೆ. ಹಲ್ಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.